ಸ್ನೇಹಿತರೆ ನಮಸ್ಕಾರ, ನಾನು ನಿಮ್ಮ ಮಳವಳ್ಳಿ ಸೂರಿ. ನೋಡಿ, ನನ್ನ ಹಿಂದೆ ಕಾಣ್ತಾ ಇರುವಂಥದ್ದು ನಮ್ಮ ಹಾಲಿ ಶಾಸಕರಾದಂಥ ನರೇಂದ್ರ ಸ್ವಾಮಿಯವರ ಒಂದು ಮಹತ್ವಾಕಾಂಕ್ಷೆಯ ಕಾಮಗಾರಿ. ಐಲ್ಯಾಂಡ್ ಒಂದು ನಿರ್ಮಾಣ ಮಾಡಿದ್ರು ಮಳವಳ್ಳಿ ಕೆರೆ ಒಳಗಡೆ. ಈ ಕೆರೆನ, ಈ ಒಂದು ಕೆರೆಯ ಒಂದು ಪಾರ್ಕನ್ನ ನಿರ್ಮಾಣ ಮಾಡಿದ್ಮೇಲೆ ಮರು ಅವಧಿಯಲ್ಲಿ ಅವರು ಸೋತು ಹೋದರು. ಶಾಸಕ ಡಾಕ್ಟರ್ ಕೆ ಅನ್ನದಾನಿ ಅವರು ಶಾಸಕರಾಗ ಆರಿಸಿ ಬಂದರು. ಆದರೆ ಅವರು ಐದು ವರ್ಷಗಳು ಕೂಡ ಈ ಒಂದು ಈ ಮಳವಳ್ಳಿಯ ಒಂದು ಕೆರೆ ಪಾರ್ಕ್ ಬಗ್ಗೆ, ಐಲ್ಯಾಂಡ್ ಪಾರ್ಕ್ ಬಗ್ಗೆ ಯಾವುದೇ ರೀತಿಯ ಒಂದು ಗಮನನ ಹರಿಸಲಿಲ್ಲ. ಸೊ ಹಾಗಾಗಿ ಈ ಕೆರೆ ಇವಾಗ ಅವಸಾನದತ್ತ ಸಾಗ್ತಾ ಇದೆ. ಈ ಕೆರೆಗೆ ನಮ್ಮ ನಾಲ್ವಡಿ ಕೃಷ್ಣರಾಜ ಒಡೆಯರ್ ಅವರ ಹೆಸರನ್ನ ಇಟ್ಟಿದ್ದಾರೆ. ಆ ಹೆಸರಿಗೂ ಕೂಡ ಒಂದು ಕಳಂಕನ ತಂದಿಟ್ಟಿದ್ದಾರೆ. ಈ ಒಂದು ಮಂಡ್ಯ, ಮೈಸೂರು ಈ ಭಾಗಕ್ಕೆ ಸಾಕಷ್ಟು ಕೊಡುಗೆಗಳನ್ನ ನೀಡಿದ್ದಾರೆ. ಕೃಷ್ಣರಾಜ ಒಡೆಯರ್ ಹೆಸರನ್ನ ಹೇಳೋಕೆ ಯಾರಿಗೂ ಕೂಡ ಆ ಅರ್ಹತೆ ನಮಗೂ ಕೂಡ ಇಲ್ಲ, ಈಗಿರುವ ರಾಜಕಾರಣಿಗಳಿಗೂ ಇಲ್ಲ. ಅವ್ರ ಹೆಸರಿಟ್ಟಂಥ ಒಂದು ಪಾರ್ಕು ದಿನೇ ದಿನೇ ಅವಸಾನದತ್ತ ಸಾಗ್ತಾ ಇದೆ. ಇದಕ್ಕೆ ಏನು ಕಾರಣ ಅಂತ ನಾನು ಹುಡುಕಿಕೊಂಡು ಹೊರಟಾಗ ಈ ಒಂದು ಕೆರೆ ಬಂದು ಕಾವೇರಿ ನೀರಾವರಿ ನಿಗಮದ ವ್ಯಾಪ್ತಿಗೆ ಬರುತ್ತೆ. ಅವ್ರನ್ನ ಹೋಗಿ ಪ್ರಶ್ನೆ ಮಾಡಿದಾಗ, ಸರ್ ಇದನ್ನು ಇದನ್ನು ನಾವು ನಿರ್ವಹಣೆ ಮಾಡಲಿಕ್ಕೆ ನಮ್ಮ ಹತ್ರ ಯಾವುದೇ ರೀತಿ ಫಂಡ್ಸ್ ಇಲ್ಲ, ಸರ್ಕಾರ ಯಾವುದೇ ರೀತಿ ಒಂದು ಫಂಡ್ಸ್ನ ಕೊಡ್ತಾ ಇಲ್ಲ ಅಂತ ಹೇಳಿದ್ರು. ಆದರೆ ಈ ಒಂದು ಐಲ್ಯಾಂಡ್ ಪಾರ್ಕನ್ನು ಮಳವಳ್ಳಿ ಪುರಸಭೆಗೆ ವರ್ಗಾವಣೆ ಮಾಡಿದ್ರೆ ಅವರು ನಿರ್ವಹಣೆ ಮಾಡ್ತಾರೆ. ಆದರೆ ಆ ಕೆಲಸ ಇದುವರೆಗೂ ಯಾರೂ ಕೂಡ ಮಾಡಿಲ್ಲ. ಕೋಟ್ಯಾಂತರ ರೂಪಾಯಿ ಖರ್ಚು ಮಾಡಿ ಕಟ್ಟಿರುವಂಥ ಈ ಒಂದು ಐಲ್ಯಾಂಡ್ ಪಾರ್ಕು ದಿನೇ ದಿನೇ ಅವಸಾನದತ್ತ ಸಾಗ್ತಾ ಇದೆ. ಸಾರ್ವಜನಿಕರ ತೆರಿಗೆ ಹಣ ನೀರಿನಲ್ಲಿ ಹೋಮ ಮಾಡ್ದಂಗೆ ಆಗ್ತಾ ಇದೆ. ನನ್ನ ಹಿಂದೆ ಕಾಣ್ತಾ ಇರೋದು ಶೌಚಾಲಯಗಳು. ಈ ಶೌಚಾಲಯಗಳನ್ನ ಕಟ್ಟಿಸಿ ಇದುವರೆಗೂ ಕೂಡ ಇದನ್ನು ಉದ್ಘಾಟನೆ ಮಾಡಿಲ್ಲ. ಇಲ್ಲಿ ವಾಕಿಂಗ್ಗೆ ಬರುವಂಥ ಮಳವಳ್ಳಿ ಜನತೆಗೆ ಯಾವುದೇ ರೀತಿಯ ಮೂಲಭೂತ ಸೌಕರ್ಯಗಳಿಲ್ಲ. ಅದನ್ನು ಕಟ್ಟಿ ಕೂಡ ಅದನ್ನು ಉದ್ಘಾಟನೆ ಇನ್ನೂ ಕೂಡ ಮಾಡಿಲ್ಲ. ಸಾರ್ವಜನಿಕ ತೆರಿಗೆ ಹಣ ಅಂದರೆ ರಾಜಕಾರಣಿಗಳಿಗೆ ಯಾವುದೇ ರೀತಿ ಭಯ ಇಲ್ಲ. ಏನಕ್ಕೆ ಅಂತಂದರೆ ಅವರ ತಾತನ ಮನೆ ಆಸ್ತಿ ಅನ್ನೋ ರೀತಿಲಿ ಅದನ್ನು ಬಳಸ್ಕೊಂಡು ಬಿಸಾಡ್ತಾರೆ. ಆದರೆ ಅದಕ್ಕೆ ತೆರಿಗೆ ಕಟ್ಟಿ ಒಂದು ಸಾರ್ವಜನಿಕ ತೆರಿಗೆ ಹಣದಿಂದ ಒಬ್ಬ ಕಾರ್ಮಿಕನ ಪರಿಶ್ರಮ ಇರ್ತದೆ, ಒಬ್ಬ ರೈತನ ಪರಿಶ್ರಮ ಇರುತ್ತೆ, ಒಬ್ಬ ವ್ಯಾಪಾರಿ ತೆರಿಗೆ ಕಟ್ಟಿರ್ತಾನೆ. ಈ ಎಲ್ಲ ಹಣ ಪೋಲಾಗ್ತಾ ಇದೆ. ಈ ರೀತಿ ಮೊದಲು ಎರಡು ಬಾರಿ ವಿಡಿಯೋ ಮಾಡಿದ್ದೀನಿ. ಇದೇನೇ ಆ ಸೂರಿ ಮಾಡೋಕ್ಕೆ ಕೆಲಸ ಇಲ್ವಾ, ಮಾಡೋದು ವಿಡಿಯೋನೋ ಮಾಡ್ತಿರ್ತಾನೆ ಅಂತ ಹೇಳ್ತಿರ್ತಾರೆ. ಡೆಫಿನೆಟ್ಲಿ ಈ ವಿಡಿಯೋ ಹಿಂದಿನ ವಿಡಿಯೋ ಥರ ಅಲ್ಲ, ಸಮಥಿಂಗ್ ಏನೋ ಒಂದು ವಿಶಿಷ್ಟವಾದಂಥ ವಿಚಾರ ಇದೆ, ಅದನ್ನು ಮುಂದೆ ನಿಮಗೆ ತಿಳಿಸ್ತೀನಿ. ಸ್ನೇಹಿತರೆ ನೋಡಿ, ನನ್ನ ಹಿಂದೆ ನಾನಿವಾಗ ಐಲ್ಯಾಂಡ್ ಪಾರ್ಕ್ನ ಆ ದ್ವೀಪದ ಒಳಗಡೆ ಇದ್ದೀನಿ.
ಈ ದ್ವೀಪದಲ್ಲಿ ಬೆಳೆಸಿರುವಂಥ ಮರಗಳು ನಾಶ ಆಗಿದೆ, ಇಲ್ಲಿರುವಂಥ ಸೋಲಾರ್ ದೀಪಗಳು ನಾಶ ಆಗಿವೆ. ಎಷ್ಟೋ ಜನ ಅದನ್ನು ಕೆಲವರು ಕದ್ದಿ ಕೂಡ ತಗೊಂಡೋಗಿದ್ದಾರೆ. ಸುಮಾರು ನೂರಕ್ಕೂ ಹೆಚ್ಚು ದೀಪಗಳಿದ್ವು ಇಲ್ಲಿ. ಆ ಯಾವ ದೀಪಗಳು ಒಂದೂ ಕೂಡ ವರ್ಕ್ ಆಗ್ತಾ ಇಲ್ಲ. ಈ ಪಾರ್ಕ್ನ ಕಟ್ಟಿದಂಥ ಸಮಯದಲ್ಲೇ ಒಂದು ಎಂಟ್ರಿ ಫೀಸ್ ಮಾಡಿ ಆ ಎಂಟ್ರಿ ಫೀಸ್ ಮೂಲಕ ನಿರ್ವಹಣೆ ಮಾಡುವಂಥ ಒಂದು ಕೆಲಸನೂ ಕೂಡ ಮಾಡ್ಬೋದಿತ್ತು. ಈ ವಿಚಾರ ಆ ಆ ದಿನ ಆ ಒಂದು ದಿನದಲ್ಲಿ ಶಾಸಕರಾಗಿದ್ದಂಥ ನರೇಂದ್ರ ಸ್ವಾಮಿ ಅವ್ರಿಗೆ ಯಾಕೆ ಹೊಳಿಲಿಲ್ವೋ ನನಗೆ ಗೊತ್ತಿಲ್ಲ. ಒಂದು ಐಲ್ಯಾಂಡ್ ಪಾರ್ಕ್ ನಿರ್ಮಾಣ ಮಾಡಿದಾಗ ಸಾಕಷ್ಟು ಒಂದು ಸಮಸ್ಯೆಗಳ ಅನುಭವಿಸೋದು ಯಾರು ಅಂತಂದರೆ ಇಲ್ಲಿರುವಂಥ ಸೂಕ್ಷ್ಮಾಣು ಜೀವಿಗಳು ಹಾಗೂ ಹಕ್ಕಿ ಪಕ್ಷಿಗಳು. ಏಕೆಂದರೆ ನಾನಾ ಜಿಲ್ಲೆಗಳಿಂದ ನಾನಾ ರಾಜ್ಯಗಳಿಂದ ಒಂದಷ್ಟು ಪಕ್ಷಿ ವಲಸೆ ಹಕ್ಕಿಗಳು ಕೂಡ ಬರ್ತವೆ. ಅವು ಬಂದು ಇಲ್ಲಿ ಸಂತಾನೋತ್ಪತ್ತಿ ಮಾಡ್ತವೆ. ಈ ರೀತಿ ಮನುಷ್ಯನ ಹಸ್ತಕ್ಷೇಪ ಇದ್ದಾಗ ಅವು ಇಲ್ಲಿ ಬಂದು ಸಂತಾನೋತ್ಪತ್ತಿ ಮಾಡುವಂಥದ್ದು, ಈ ಕೆರೆಗೆ ವಲಸೆ ಬರುವಂಥದ್ದು ಕೂಡ ಕಡಿಮೆ ಆಗುತ್ತೆ. ಈಗಾಗಲೇ ಅದು ಆಗಿದೆ. ಮತ್ತು ಈ ಇಷ್ಟು ಪ್ರದೇಶದಲ್ಲಿ ಒಂದು ದ್ವೀಪನ ನಿರ್ಮಿಸೋದ್ರಿಂದ ಅಷ್ಟು ಜಾಗದಲ್ಲೂ ಕೂಡ ನೀರಿನ ಸಂಗ್ರಹಣೆ ಸಾಮರ್ಥ್ಯ ಕಡಿಮೆಯಾಗಿ ರೈತನಿಗೂ ಕೂಡ ಒಂದು ಹೊಡೆತ ಬೀಳುತ್ತೆ. ಈ ಯಾವ ಆಲೋಚನೆ ಮಾಡ್ದೇ ಈ ಒಂದು ಐಲ್ಯಾಂಡ್ ಪಾರ್ಕ್ನ ನಿರ್ಮಿಸಿದ್ರು. ಆಯಿತು, ಹಾಳಾಗೋಗ್ಲಿ, ನಿರ್ಮಿಸಿದ್ರಲ್ವ, ಆದರೆ ಅದನ್ನು ನಿರ್ವಹಣೆ ಯಾಕೆ ಮಾಡಲಿಲ್ಲ? ತಾನೇ ಆ ಒಂದು ನರೇಂದ್ರ ಸ್ವಾಮಿ ಅವರ ಒಂದು ಒಂದು ಕನಸಿನ ಕೂಸಾದಂಥ ಈ ಒಂದು ಐಲ್ಯಾಂಡ್ ಪಾರ್ಕು ಈ ರೀತಿ ನಿರ್ನಾಮ ಆಯ್ತಿದ್ರು ಯಾಕೆ ಅವ್ರು ಕಣ್ಮುಚ್ಕೊಳ್ತಿದ್ದಾರೆ? ಈಗ ಹೋಗಿ ನಾವು ಪ್ರಶ್ನೆ ಮಾಡಿದ್ರೆ ಸರ್ಕಾರದಿಂದ ಅನುದಾನ ಬಂದಿಲ್ಲ ಅಂತಲೇ ಉತ್ತರ ಕೊಡ್ತಾರೆ. ಯಾಕೆ ಅಂತಂದರೆ ಬಿಟ್ಟಿ ಭಾಗ್ಯಗಳಿಗೆ ಹಣ ಹೊಂದಿಸೋದ್ರಲ್ಲಿ ಸರ್ಕಾರ ಬ್ಯುಸಿಯಾಗಿರೋದ್ರಿಂದ ಎಷ್ಟೋ ಕಾಮಗಾರಿಗಳಿಗೆ, ಎಷ್ಟೋ ಒಂದು ಮೂಲಭೂತ ಸೌಕರ್ಯಗಳಿಗೆ ಸರ್ಕಾರ ಹಣ ಕೊಡಲಿಕ್ಕಾಗ್ತಾ ಇಲ್ಲ. ಸ್ನೇಹಿತರೆ, ನಾನು ಆಗಲೇ ಹೇಳಿದೆ, ಇದು ಮಾಮೂಲಿ ವಿಡಿಯೋ ಅಲ್ಲ. ಈ ಬಾರಿ ನಾನು ಈ ಒಂದು ಮಳವಳ್ಳಿ ಕೃಷ್ಣರಾಜ ಒಡೆಯರ್ ಐಲ್ಯಾಂಡ್ ಪಾರ್ಕ್ ಬಗ್ಗೆ ಮಳವಳ್ಳಿ ನ್ಯಾಯಾಲಯದಲ್ಲಿ ಕೇಸು ದಾಖಲಿಸ್ತೀನಿ. ನೀರಾವರಿ ಇಲಾಖೆಗೆ ಒಂದು ನೋಟಿಸ್ ಕೊಡ್ತೀವಿ, ಮತ್ತು ಆ ಸಮಯದಲ್ಲಿ ಶಾಸಕರಾಗಿದ್ದಂಥ ನರೇಂದ್ರ ಸ್ವಾಮಿ ಅವ್ರಿಗೂ ಕೂಡ ಒಂದು ನೋಟಿಸ್ ಕೊಡ್ತೀವಿ. ಇದಕ್ಕೆ ಅವರು ಈ ಪಾರ್ಕ್ನ ಒಂದು ಸಾರ್ವಜನಿಕ ತೆರಿಗೆ ಹಣದಿಂದ ಕಟ್ಟಿರುವಂಥ ಪಾರ್ಕ್ನ ಏನಕ್ಕೆ ಉಳಿಸೋಕ್ಕಾಗ್ತಾ ಇಲ್ಲ ಅಂತ ಅವರು ವಿವರಣೆ ಕೊಡಬೇಕಾಗತ್ತೆ. ಮತ್ತು ಇನ್ನೂ ಒಂದು ವಿಚಾರ ಹೇಳ್ತೀನಿ. ಇದೇ ರೀತಿ ಒಂದು ಐಲ್ಯಾಂಡ್ ಪಾರ್ಕು ಮಳವಳ್ಳಿ ತಾಲೂಕಿನ ಮಿಕ್ಕೆರೆ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಮಿಕ್ಕೆರೆ ಕೆರೆಯಲ್ಲಿ ಕೆರೆಯಲ್ಲೂ ಕೂಡ ನಿರ್ಮಾಣ ಮಾಡ್ತಿದ್ದಾರೆ. ಆ ವಿಚಾರ ನಿಮ್ಗೆ ಹೇಳಿದ್ರೆ ನೀವು ನಿಜಕ್ಕೂ ತಲೆ ಕೆಡಿಸ್ಕೊಂಡ್ಬಿಡ್ತೀರಾ. ಆ ಯಾವ ಕಾರಣಕ್ಕೆ ಅಲ್ಲಿ ಒಂದು ಐಲ್ಯಾಂಡ್ ಪಾರ್ಕ್ ನಿರ್ಮಾಣ ಆಗ್ತಿದೆ ಅಂತ ಹೇಳಿದ್ರೆ ನೀವು ನಿಜಕ್ಕೂ ಬೆಚ್ಚಿ ಬೀಳ್ತೀರಾ. ಆ ಕೆರೆ ಹತ್ರನೇ ನಿಂತ್ಕೊಂಡು ಅಲ್ಲೇ ನಿಮ್ಗೆ ಎಕ್ಸ್ಪ್ಲೇನ್ ಮಾಡಿ ಹೇಳ್ತೀನಿ. ಸ್ನೇಹಿತರೆ, ಇದು ನಾಲ್ವಡಿ ಕೃಷ್ಣರಾಜ ಒಡೆಯರ್ ಪಾರ್ಕ್ನ ಒಂದು ಪ್ರವೇಶ ದ್ವಾರ, ಪಟ್ಟಲದಮ್ಮನ ದೇವಸ್ಥಾನದ ಹತ್ರ ಇರುವಂಥ ಒಂದು ಪ್ರವೇಶ ದ್ವಾರ. ಇದೇ ದ್ವಾರದ ಬಳಿ ನೋಡಿ, ಈ ಒಂದು ಜಾಗದಲ್ಲಿ ಇಲ್ಲಿ ಕಾಣ್ತಾ ಇದೆಯಲ್ಲ ಜಾಗ, ಇದೇ ಜಾಗದಲ್ಲಿ ನಾಲ್ವಡಿ ಕೃಷ್ಣರಾಜ ಒಡೆಯರವರ ಒಂದು ಭಾವಚಿತ್ರ ಮತ್ತು ಅವರ ಹೆಸರನ್ನ ಇಲ್ಲಿ ಒಂದು ಬೋರ್ಡ್ ಹಾಕಿದ್ರು. ಆ ಬೋರ್ಡು ತುಕ್ಕಿಡಿದು ನಾಶ ಆಯಿತು. ಆದರೆ ಅದನ್ನು ಮತ್ತೆ ಮರುಸ್ಥಾಪನೆ ಮಾಡಬೇಕು ಅಂತ ಯಾರಿಗೂ ಕೂಡ ಅನಿಸಿಲ್ಲ. ನಾನು ಮಳವಳ್ಳಿ ಜನತೆಗೆ ಒಂದು ಮನವಿ ಮಾಡ್ಕೊಳ್ತೇನೆ, ಅದರಲ್ಲೂ ಈ ಭಾಗದ ಈ ಒಂದು ಪಾರ್ಕ್ಗೆ ವಾಕಿಂಗ್ ಬರುವಂಥ ನಾಗರಿಕರಲ್ಲಿ ಈ ಒಂದು ಬೋರ್ಡನ್ನ ನಾವು ಮತ್ತೆ ಮರುಸ್ಥಾಪನೆ ಮಾಡೋಣ. ಅದಕ್ಕಾಗಿ ನಿಮ್ಮ ಕೈಲಾದಂಥ ಒಂದು ಧನ ಸಹಾಯ ಮಾಡಿ ಈ ಪಾರ್ಕ್ನ ಮತ್ತು ಈ ನಿರ್ವಹಣೆ ಮಾಡಲಿಕ್ಕೆ ನಾವು ಕೂಡ ಒಂದಷ್ಟು ಕಾಲೇಜು ವಿದ್ಯಾರ್ಥಿಗಳನ್ನ ಸಂಪರ್ಕಿಸ್ತಾ ಇದ್ದೀವಿ ಒಂದು ಕ್ಲೀನ್ ಮಾಡೋಕ್ಕೋಸ್ಕರ. ಈ ವಿಚಾರದಲ್ಲಿ ಮಳವಳ್ಳಿ ಜನತೆಯ ಸಹಾಯ ಬೇಕು. ನೀವು ಸಹಾಯ ಮಾಡೋದಾದರೆ ಈ ಪಾರ್ಕ್ನ ಖಂಡಿತ ನಾವು ಉಳಿಸ್ಬೋದು. ಮತ್ತು ನಾನು ನ್ಯಾಯಾಲಯದ ಒಂದು ಕಥೆನೂ ಕೂಡ ತಡ್ತಾ ಇದ್ದೀನಿ. ಸ್ನೇಹಿತರೆ ನೋಡಿ, ನಾನು ನಮ್ಮ ಮಳವಳ್ಳಿ ಒಂದು ಕೆರೆ ಬಳಿ ಐಲ್ಯಾಂಡು ದ್ವೀಪವನ್ನು ನಿರ್ಮಿಸಿರೋದು, ಆ ಪಾರ್ಕ್ ನಿರ್ಮಿಸಿರೋದು, ಅಲ್ಲೊಂದು ವಿಡಿಯೋ ಮಾಡಿದ್ದೆ. ಮಿಕ್ಕೆರೆ ಹತ್ರನೇ ಮಾಡ್ತೀನಿ ಅಂತ ಬಂದು ಹೇಳಿದ್ದೆ. ಅದೇ ರೀತಿ ನೋಡಿ, ಮಿಕ್ಕೆರೆ ಕೆರೆ ಹತ್ರ ಇದ್ದೀನಿ. ಈ ಮಿಕ್ಕೆರೆ ಕೆರೆಯ ಕೆರೆಯಲ್ಲೂ ಕೂಡ ಒಂದು ಐಲ್ಯಾಂಡ್ ಪಾರ್ಕ್ನ ನಿರ್ಮಾಣ ಮಾಡ್ತಾ ಇದ್ದಾರೆ. ಇದು ನಮ್ಮ ಮಳವಳ್ಳಿ ವಿಧಾನಸಭಾ ಕ್ಷೇತ್ರದ ಮಾಜಿ ಎಮ್ ಎಲ್ ಎ ಅಥವಾ ಈಗಿರುವಂಥ ಹಾಲಿ ಎಮ್ ಎಲ್ ಎ ಇವರಿಬ್ಬರು ಕೂಡ ತಂದಂಥ ಒಂದು ಯೋಜನೆ ಅಲ್ಲ ಅಂತ ಇಲ್ಲಿ ನಾನು ಒಂದಷ್ಟು ಜನಗಳನ್ನ ಮಾತಾಡಿಸಿದಾಗ ಹೇಳಿದ್ರು. ಇದು ಈ ಮಿಕ್ಕೆರೆ ಕೆರೆ ಬಳಿ ಒಂದು ವೀರಭದ್ರೇಶ್ವರ ಸ್ವಾಮಿ ದೇವಸ್ಥಾನ ಅಂತ ಇದೆ. ಆ ದೇವಸ್ಥಾನದ ಒಂದು ಮನೆತನದ ಒಬ್ಬ ಭಕ್ತ, ಅವ್ರ ಹೆಸರು ಕೂಡ ನನಗೆ ಗೊತ್ತಿಲ್ಲ, ಅವರು ವಿಧಾನಸೌಧದಲ್ಲಿ ಒಂದು ಪ್ರಮುಖವಾದಂಥ ಹುದ್ದೆಯಲ್ಲಿದ್ದಾರಂತೆ. ಆ ವ್ಯಕ್ತಿ ತನ್ನ ರಿಟೈರ್ಡ್ ಆದಮೇಲೆ ಬಂದು ಈ ಊರಲ್ಲಿ ನೆಲೆಸಿದಾಗ ಅವ್ರಿಗೆ ವಾಕಿಂಗ್ ಮಾಡೋಕ್ಕೋಸ್ಕರ ಒಂದು ಐಲ್ಯಾಂಡ್ ಪಾರ್ಕ್ ಬೇಕಂತೆ ನೋಡಿ. ಈ ಥರ ಒಂದು ಜನಗಳಲ್ಲಿ ಮಾತಾಡ್ಕೊಳ್ತಾ ಇದ್ದಾರೆ. ಇದರಲ್ಲಿ ಎಷ್ಟು ನಿಜ ಇದೆ, ಎಷ್ಟು ಸುಳ್ಳಿದೆ ಅಂತ ನನಗೂ ಸರಿಯಾಗಿ ಗೊತ್ತಿಲ್ಲ. ಆದರೆ ಈ ವಿಚಾರವಾಗಿ ನಾನು ಮಿಕ್ಕೆರೆ ಗ್ರಾಮ ಪಂಚಾಯತಿ ಬಳಿ ಹೋಗಿ ಎನ್ಕ್ವೈರಿ ಮಾಡಿದಾಗ ಅವರು, ಸರ್ ಇದ್ರ ಬಗ್ಗೆ ನಮಗೆ ಯಾವುದೇ ರೀತಿ ಮಾಹಿತಿ ಇಲ್ಲ ಅಂತ ಹೇಳಿದ್ರು. ಮತ್ತು ಇಲ್ಲೆಲ್ಲೂ ಕೂಡ ಈ ಕೆರೆಯ ಸುತ್ತಮುತ್ತ ಒಂದು ನಾನು ಸುಮಾರು ಎರಡು ಮೂರು ಕಿಲೋಮೀಟ್ರ್ ಓಡಾಡಿದ್ದೀನಿ, ಎಲ್ಲೂ ಕೂಡ ಕಾಮಗಾರಿಗೆ ಸಂಬಂಧಪಟ್ಟಂಥ ಯಾವುದೇ ರೀತಿ ಒಂದು ನಾಮಫಲಕನೇ ಹಾಕಿಲ್ಲ. ಆದ್ದರಿಂದ ಜನಗಳು ಹೇಳೋ ಮಾತು ನಿಜ ಅನ್ನಿಸ್ತಿದೆ. ಇದೇನಾರ ನಿಜ ಆಗಿದ್ರೆ ಇದಕ್ಕಿಂತ ಒಂದು ದೊಡ್ಡ ದುರಂತ ನಮ್ಮ ರಾಜ್ಯದಲ್ಲಿ ಇಲ್ಲ ಅಂತ ಹೇಳ್ಬೋದು. ಒಬ್ಬ ಸಾರ್ವಜನಿಕ ಸೇವಕ ಸರ್ಕಾರಿ ಹಣನ ಈ ರೀತಿ ಬಂದು ದುರುಪಯೋಗ ಪಡಿಸ್ಕೊಂಡು ಈ ರೀತಿ ಒಂದು ಐಲ್ಯಾಂಡ್ ಪಾರ್ಕ್ನ ನಿರ್ಮಾಣ ಮಾಡ್ತಿರೋದು ನಿಜಕ್ಕೂ ನನಗೆ ಆಶ್ಚರ್ಯ ಮತ್ತು ನಮ್ಮ ವ್ಯವಸ್ಥೆಗೆ ಒಂದು ಹಿಡಿದ ಒಂದು ಕೆಟ್ಟ ವ್ಯವಸ್ಥೆಗೆ ಹಿಡಿದ ಕೈಗನ್ನಡಿ ಅಂತ ಅನ್ನಿಸ್ತಾ ಇದೆ. ಮಳವಳ್ಳಿ ಜನತೆಗೆ ನಾನು ಹೇಳುವ ಒಂದು ವಿಚಾರ ಏನು ಅಂತಂದರೆ, ಎಲ್ಲಿವರೆಗೂ ಪ್ರಶ್ನೆ ಮಾಡುವಂಥ ಜನಗಳಿರಲ್ವೋ ಅಲ್ಲಿವರೆಗೂ ಈ ರೀತಿಯುವಂಥ ಅವ್ಯವಸ್ಥೆಗಳು, ಈ ಥರ ಭ್ರಷ್ಟ ಅಧಿಕಾರಿಗಳು ವ್ಯವಸ್ಥೆನ ದುರುಪಯೋಗ ಪಡಿಸ್ಕೊಂಡು ತಮ್ಮ ಸ್ವಾರ್ಥನ ಮೆರೀತಾರೆ. ಅದರಲ್ಲಿ ಯಾವುದೇ ರೀತಿ ಅನುಮಾನವಿಲ್ಲ ಅನುಮಾನ ಇಲ್ಲ. ಇನ್ನಾದ್ರೂ ಪಕ್ಕದ ಮನೇಲಿ ದೇಶಭಕ್ತ ಹುಟ್ಲಿ, ಪಕ್ಕದ ಮನೇಲಿ ಹೋರಾಟಗಾರ ಹುಟ್ಲಿ ಅನ್ನೋದನ್ನ ಬಿಟ್ಟು ಪ್ರತಿಯೊಬ್ಬ ಮನೆಯಲ್ಲೂ ಒಬ್ಬ ಹೋರಾಟಗಾರ ಹುಟ್ಟಿದ್ರೆ ಈ ವ್ಯವಸ್ಥೆನ ಸರಿಪಡ ಸರಿಪಡಿಸ್ಬೋದು. ಇಲ್ಲ ಅಂದರೆ ಅಲ್ಲಿವರೆಗೂ ನಾವು ಇಡೀ ಶಾಪ ಹಾಕ್ಕೊಂಡು ದಿನ ದುಡ್ಬೇಕಾಗತ್ತೆ. ಧನ್ಯವಾದ ಸ್ನೇಹಿತರೆ.